ನಮಸ್ಕಾರ ಸ್ನೇಹಿತರೆ, Happy Loka ಕ್ಕೆ ಸ್ವಾಗತ. ಭಾರತೀಯರಿಗೆ ಅನ್ನ ಬರೀ ಆಹಾರ ಪದಾರ್ಥ ಅಲ್ಲ, ಅನ್ನದ ಜೊತೆಗೆ ಒಂದು ಭಾವನಾತ್ಮಕ ನಂಟಿದೆ. ಅಕ್ಕಿ ಅಂದರೆ ಅನ್ನಪೂರ್ಣೆ, ಅನ್ನ ಅಂದರೆ ಪರಬ್ರಹ್ಮ ಸ್ವರೂಪ. ಭಾರತ ಅಷ್ಟೇ ಅಲ್ಲ, ವಿಶ್ವದಾದ್ಯಂತ ಅಕ್ಕಿಯ ಬಳಕೆಯನ್ನು ಸಾಕಷ್ಟು ಜನ ಮಾಡ್ತಾರೆ. ಅಕ್ಕಿಯನ್ನು ಬೇಯಿಸಿ ಅನ್ನ ಮಾಡೋದಷ್ಟೇ ಅಲ್ಲದೆ ಅನೇಕ ಸಂದರ್ಭಗಳಲ್ಲಿ ಇದರ ಬಳಕೆ ಇದೆ. ಮದುವೆ, ದೇವರ ಪೂಜೆ ಹಾಗೆ ಯಾವುದೇ ಶುಭ ಸಂದರ್ಭಗಳಲ್ಲಿ ಬಣ್ಣದ ಅಕ್ಕಿಯನ್ನು ಅಕ್ಷತೆಯಾಗಿ ಬಳಸುವಂಥ ರೂಢಿ ಇದೆ. ಹರಸುವಾಗ ಅಕ್ಷತೆ ತಲೆ ಮೇಲೆ ಹಾಕಲೇಬೇಕು. ಹೆಣ್ಣು ಮದುವೆಯಾಗಿ ಮೊದಲನೇ ಸಲ ಮನೆಗೆ ಬಂದಾಗ ಅಕ್ಕಿ ತುಂಬಿರುವಂಥ ಸೇರನ್ನ ಒದ್ದು ಒಳಗೆ ಬರ್ತಾಳೆ. ಮದುವೆ ಮಾಡಿ ಮಗಳನ್ನ ಮನೆಗೆ ಕಳಿಸುವಾಗ, ಹೆಣ್ಣಿಗೆ ಸೀಮಂತ ಮಾಡಿದಾಗಲೆಲ್ಲ ಮಡ್ಲಕ್ಕಿ ತುಂಬುವಾಗ ಅಕ್ಕಿ ಇರಲೇಬೇಕು. ಮಗುವಿಗೆ ಮೊದಲ ಸಲ ಅನ್ನಪ್ರಾಶನ ಮಾಡಿಸುವಂತಹ ಸಂದರ್ಭ ಕೂಡ ಬಹಳ ವಿಶೇಷ ಅಂತಲೇ ಹೇಳ್ಬೋದು. ಕಳಶದ ಕೆಳಗೂ ಅಕ್ಕಿ ಹರಡ್ತಾರೆ. ಇದು ಸಮೃದ್ಧಿಯ ಸಂಕೇತ. ಯಾಕೆಂದ್ರೆ ಎಷ್ಟೇ ಹಣ ಸಂಪತ್ತು ಇದ್ರೂ ಹಸಿದಾಗ ತಿನ್ನೋದು ಅನ್ನನೇ ಅಲ್ವಾ? ಮನೇಲಿ ಗೃಹಿಣಿ ಡಬ್ಬದಲ್ಲಿ ಯಾವಾಗಲೂ ಅಕ್ಕಿ ಇರೋ ಹಾಗೆ ನೋಡ್ಕೊಳ್ತಾಳೆ. ಯಾಕೆಂದ್ರೆ ಡಬ್ಬದಲ್ಲಿ ಅಕ್ಕಿ ಇಲ್ಲದೆ ಬರದಾಗಿದ್ರೆ ಮನೆಗೆ ದರಿದ್ರ ಅನ್ನೋ ನಂಬಿಕೆ ಇದೆ. ಇವೆಲ್ಲ ಶುಭದ ಸಂದರ್ಭ ಆದ್ರೆ ಸತ್ತಾಗ್ಲೂ ಒಂದು ಹಿಡಿ ಅಕ್ಕಿಯನ್ನ ಹೆಣದ ಬಾಯಿಗೆ ಹಾಕ್ತಾರೆ. ಅಂತಂದ್ರೆ ಹುಟ್ಟಿನಿಂದ ಸಾಯೋ ತನಕ ನಮಗೆ ಅನ್ನದ ಜೊತೆ ಅಕ್ಕಿಯ ಜೊತೆ ನಂಟು ಇದ್ದೇ ಇದೆ ಅಂತ ಅರ್ಥ. ಅಕ್ಕಿ ಶಕ್ತಿಯ ಮೂಲ. ಅನ್ನದಲ್ಲಿ ಅತಿ ಹೆಚ್ಚು ಕಾರ್ಬೋಹೈಡ್ರೇಟ್ ಅಂದರೆ ಪಿಷ್ಟ ಪದಾರ್ಥ ಇರೋದು ನಿಮಗೆ ತಿಳಿದೇ ಇದೆ. ಒಂದು ಹಿಡಿ ಅನ್ನ ತಿಂದ್ರೂ ಹೊಟ್ಟೆ ತುಂಬಿದ ಸಮಾಧಾನ ಸಿಗುತ್ತೆ. ಅಕ್ಕಿಯ ಮತ್ತೊಂದು ರೂಪ ಅವಲಕ್ಕಿ ಮತ್ತೆ ಮಂಡಕ್ಕಿ. ಹಾಗೆ ಅಕ್ಕಿಯಿಂದ ಇಡ್ಲಿ, ದೋಸೆ, ರೊಟ್ಟಿ, ಕಡುಬು ಮಾಡೋದುಂಟು. ಅಕ್ಕಿಯ ರೂಪ ಬದಲಾವಣೆ ಮಾಡಿ ಅನೇಕ ಖಾದ್ಯಗಳನ್ನು ತಯಾರಿಸಿದ್ರೂ ಅನ್ನ ತಿಂದಾಗ ಸಿಕ್ಕ ಸಮಾಧಾನ ಮತ್ಯಾವುದರಿಂದಲೂ ಸಿಗೋದಿಲ್ಲ ಅಲ್ವಾ? ಅನ್ನಾಹಾರವನ್ನ ಯಾರು ಗೌರವದಿಂದ ನೋಡ್ತಾರೋ ಅವರಿಗೆ ಯಾವತ್ತೂ ಯಾವುದಕ್ಕೂ ಕೊರತೆ ಆಗಲ್ಲ ಅನ್ನೋ ನಂಬಿಕೆ ಇದೆ. ಎಂತಹ ಅಹಂಕಾರಿ ಮನುಷ್ಯ ಸಹ ಅನ್ನದ ಎದುರಿಗೆ ತಲೆಬಾಗಿ ತಿಂತಾನೆ. ಹಸಿದವರಿಗೆ ಅನ್ನ ಚಿನ್ನದ ಹಾಗೆ ಕಾಣಿಸುತ್ತೆ. ಅನ್ನದ ಪ್ರತಿ ಅಗಳಿನ ಮೇಲೆ ಅದನ್ನ ತಿನ್ನಬೇಕಾಗಿರೋ ಹೆಸರು ಕೆತ್ತಿರುತ್ತಂತೆ. ಅಂದ್ರೆ ಋಣ ಇದ್ರೆ ಮಾತ್ರ ಅನ್ನ ಸಿಗೋದು ಅಂತ ಇದರ ಅರ್ಥ. ಸಮಯಕ್ಕೆ ಸರಿಯಾಗಿ ಆಹಾರ ತಿಂದೆ ಹೋದ್ರೆ ಕ್ರಮೇಣ ಆರೋಗ್ಯ ಹದಗೆಟ್ಟು ನಾನಾ ಕಾಯಿಲೆಗೆ ಆಹ್ವಾನ ಕೊಟ್ಟ ಹಾಗೆ. ಒಬ್ಬ ವ್ಯಕ್ತಿ ಸಾಕು ಅಂತ ಹೇಳೋದು ಅನ್ನ ಕೊಟ್ಟಾಗ ಮಾತ್ರ. ಹಣ, ಆಸ್ತಿ, ಐಶ್ವರ್ಯ ಎಷ್ಟೇ ಸಿಕ್ಕರೂ ಸಾಕು ಅಂತ ಹೇಳದೆ ಇರೋರು ಹೊಟ್ಟೆ ತುಂಬುವಷ್ಟು ಮಾತ್ರ ಅನ್ನವನ್ನ ಬಡಿಸ್ಕೊಳ್ತಾರೆ. ನೀವೆಷ್ಟೇ ಬಲವಂತ ಮಾಡಿದ್ರೂ, ಪ್ರೀತಿಯಿಂದ ಗೋಗರೆದ್ರೂ ಎಷ್ಟು ಬೇಕೋ ಅಷ್ಟೇ ಊಟ ಮಾಡೋದಕ್ಕೆ ಸಾಧ್ಯ. ಅದಕ್ಕೆ ಅಲ್ವಾ ಅನ್ನದಾನವನ್ನ ಮಹಾದಾನ ಅಂತ ಕರೆಯೋದು. ಅನ್ನ ಬಡಿಸಿದವರಿಗೆ ಸುಖವಾಗಿರಲಿ ಅಂತ ತೃಪ್ತಿಯಿಂದ ಹಾರೈಸೋದು.
ಇದೇ ಅನ್ನಕ್ಕಿರೋ ಶಕ್ತಿ. ಸ್ನೇಹಿತರೆ, Happy Loka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಒತ್ತಿ. ವಿಡಿಯೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ.